ಶ್ರೀಮತೇ ರಾಮಾನುಜಾಯ ನಮಃ. ಏಸು ಕ್ರಿಸ್ತನೋ ಈಶ್ವರ ಕೃಷ್ಣನೋ ಎಂಬುದಾಗಿ ನನ್ನ ಬಾಲ್ಯದಲ್ಲಿ ಮಕ್ಕಳ ಬಾವುಟ ಎಂಬ ಪತ್ರಿಕೆಯಲ್ಲಿ ಒಂದು ಲೇಖನ ಬಂದಿತ್ತು. ಕಸ್ತೂರಿ ಮಾಸಪತ್ರಿಕೆಯಲ್ಲಿದ್ದ ಲೇಖನದಂತೆ ಯೇಸು ಕ್ರಿಸ್ತನು ಬಾಲ್ಯದಲ್ಲೇ ಭಾರತದ ಕಾಶ್ಮೀರಕ್ಕೆ ಬಂದು ನೆಲೆಸಿ ಸಾಂಖ್ಯಮತ ದರ್ಶನ ತಿಳಿದಿದ್ದ ಎಂಬುದು ಒಂದು ವಿಷಯ. ಕೇರಳದ ಕ್ರಿಶ್ಚಿಯನ್ನರು ಎರಡು ಸಾವಿರ ವರ್ಷಗಳ ಹಿಂದೆಯೇ ಭಾರತಕ್ಕೆ ಬಂದು ನೆಲೆಸಿದ್ದರೆಂದು ತಮ್ಮ ಹಿಂದಿನವರ ಬಗ್ಗೆ ಹೇಳುತ್ತಾರೆ. ಈಶ್ವರ ಕೃಷ್ಣ ಈಶು ಕೃಷ್ಣನಾಗಿ ನಂತರ ಯೇಸು ಕ್ರಿಸ್ತನಾದನೇ, ಯೇಸು ಕ್ರಿಸ್ತನೇ ಈಶ್ವರ ಕೃಷ್ಣನಾದನೇ? ಏನು ಹೇಳಲಿ? ಈಶ್ವರ ಕೃಷ್ಣನು ಸಾಂಖ್ಯಕಾರಿಕೆ ಗ್ರಂಥ ಮಾಡಿದವನು, ಭಾರತದಲ್ಲಿ ಪ್ರಸಿದ್ಧ. ಯೇಸು ಹಾಗಲ್ಲ ಎನಿಸುತ್ತದೆ. ಮಕ್ಕಳ ಬಾವುಟದಲ್ಲಿ ಶೇಕ್ಸ್ಪಿಯರ್ ಮಹಾಕವಿ ಶೇಷಪ್ಪಯ್ಯರಾಗಿದ್ದಾನೆ. ಹೀಗೆ ಮಕ್ಕಳ ವಿನೋದಕ್ಕಾಗಿ ಈ ರೀತಿಗಳು ಹುಟ್ಟಿವೆ. ಟಿ ಪಿ ಕೈಲಾಸಂರನ್ನು ಟಿಪಿಕಲ್ ಲಾಸ್ ಎಂದು ಹಾಸ್ಯ ಮಾಡಿದ್ದಾರಲ್ಲವೇ? ಇದೊಂದು ಭಾಷಾ ಚಿತ್ರ. ಆಗಿ ಹೋದವರ ಬಗ್ಗೆ ಈಗ ಏನೇ ಹೇಳಿದರೂ ಅದು ಒಂದು ಕಥೆಯಾಗಿರುತ್ತದೆ. ಅದು ಸತ್ಯವೇ ಅಸತ್ಯವೇ ಎಂಬ ವಿಷಯ ಇಲ್ಲಿ ಬರುವುದೇ ಇಲ್ಲ. ಏನೇ ಹೇಳಿದರೂ ನಡೆಯುತ್ತದೆ. ತಮಿಳಿನಲ್ಲಿ ಒಂದು ನುಡಿ ಇದೆ, ಶತ್ತವನ್ ಚಂದಾಮರೈ ಕಣ್ಣನ್. ಸತ್ತು ಹೋದವನ ಬಗ್ಗೆ ಅನಂತರ ಆಹಾ, ಅವನ ಕಣ್ಣುಗಳು ತಾವರೆ ಹೂವಿನಷ್ಟು ಸುಂದರವಾಗಿದ್ದವು ಎಂದರೆ ಏನು ಬಂತು? ಬರೀ ಬಾಯಿ ಮಾತೇ ಹೊರತು ಇದು ಬೇರೇನೂ ಅಲ್ಲ. ಬದುಕಿ ಇರುವಾಗ ಬೈಯುವುದು, ಹಿಂಸೆ ಕೊಡುವುದು, ಸತ್ತ ಮೇಲೆ ಅವರನ್ನೇ ಹೊಗಳುವುದು ಒಂದು ಲೋಕರೂಢಿ. ಹೀಗೆ ಎಷ್ಟೋ ವಿಷಯಗಳಿವೆ. ಇವತ್ತು ಕ್ರಿಸ್ಮಸ್ ಬುಧವಾರ ಇಪ್ಪತ್ತೈದು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕು. ವಿಜ್ಞಾಪಕ ಅರಯ್ಯರ್ ಶ್ರೀರಾಮ ಶರ್ಮ, ರಾಮಾನುಜದಾಸ. ಶ್ರೀಮತೇ ರಾಮಾನುಜಾಯ ನಮಃ.